uchitha akki hana cancel, ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್. ಈ ವಿಷಯ ಕೇಳಿದ ತಕ್ಷಣ ನಿಮಗೂ ಕೂಡ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಏನೋ ಅಕ್ಕಿ ಕೊಡ್ತಾ ಇರ್ಬೋದೇನೋ ಅದಕ್ಕೆ ಹಣನ ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ ಅಂತ. ಮ್ಯಾಟ್ರೇ ಬೇರೆ ಇದೆ, ನಿಮಗೆ ಅಕ್ಕಿನೂ ಕೂಡ ಕೊಡಲ್ಲ, ಹಣನೂ ಕೂಡ ಬರಲ್ಲ. ಏನಕ್ಕೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕ್ಲಿಯರಾಗಿ ಗೊತ್ತಾಗಬೇಕಾ? ವಿಡಿಯೋನ ಮಧ್ಯ ಮಧ್ಯೆ ಓಡ್ಸೋಕೆ ಹೋಗ್ಬಿಡಿ, ವಿಡಿಯೋನ ಕ್ಲಿಯರಾಗಿ ಕಂಪ್ಲೀಟಾಗಿ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಇನ್ಫಾರ್ಮೇಷನ್. ಇಲ್ಲಿ uchitha akki hana cancel ಅಂದಿದ ತಕ್ಷಣ ನಿಮಗೆ ಕಾಮನ್ ಆಗಿ ಎರಡು ಥರ ಬರುತ್ತೆ ಒಂದ್ಸಲಿ. ಒಂದು, ಹಾಗಾದರೆ ಹಣನೇ ಬರಲ್ವಾ, ಏನು ಮುಂದಿನ ಕತೆ ಅಂತ. ಇನ್ನೊಬ್ರು ಏನು ಅನ್ಕೋತೀರಾ ಅಂದರೆ, ಅಯ್ಯೋ ಏನು ಹಣ ಕ್ಯಾನ್ಸಲ್ ಮಾಡಿದ್ರೆ ಏನು ಅಕ್ಕಿ ಕೊಡ್ತಾರೆ ಅಂತ ಅನ್ಕೋತೀರಾ. ಆದರೆ ಇಲ್ಲಿ ಮ್ಯಾಟ್ರೇ ಬೇರೆ ಇದೆ. ಇಲ್ಲಿ ನಿಮಗೆ ಆಹಾರ ಇಲಾಖೆ ಅಂತ ಏನಿದೆಯಲ್ಲ, ಆ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಮ್ಗೆ ಎಲ್ಲರಿಗೂ ಕೂಡ ಒಂದು ರೇಷನ್ ಸಿಗ್ತಾ ಇರೋದು, ಮತ್ತು ರೇಷನ್ ಕಾರ್ಡ್ನು ಕೂಡ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋದು. ಮತ್ತು ನಿಮಗೆ ಕೆಲವು ತಿಂಗಳಿಂದನೇ ಕೂಡ ಒಂದು ವಿಡಿಯೋ ಕೂಡ ಮಾಡಾಕಿದೆ. ಇಲ್ಲಿ ರಾಜ್ಯದಲ್ಲಿ ಒಂದು ಸರ್ವೆ ಮಾಡ್ತಾರೆ, ನಿಮಗೆ ಒಪಿನಿಯನ್ನ ತಗೋತಾರೆ ಜನರದು, ಅವ್ರಿಗೆ ಅಕ್ಕಿ ಬೇಕು ಅಂದ್ರೆ ಅಕ್ಕಿನ ಕೊಡ್ತಾರೆ, ಹಣ ಬೇಕು ಅಂದ್ರೆ ಹಣನೂ ಕೂಡ ಕೊಡ್ತಾರೆ ಅಂತ. ಈ ಒಂದು ಸರ್ವೆಲಿ ಒಂದು ರಿಪೋರ್ಟು ಕೂಡ ಔಟ್ ಆಗಿದೆ. ಇದರಲ್ಲಿ 60% ಜನ ನಮಗೆ ಅಕ್ಕಿನೇ ಕೊಟ್ಬಿಡಿ, ಅದೇ ನಮಗೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಇನ್ನು 40% ಜನ ಇವಾಗ ಯಾವ ರೀತಿ ಕೊಡ್ತಾ ಇದ್ದೀರಾ, 5 kg ಅಕ್ಕಿ ಕೊಡಿ, 5 kg ಹಣ ಕೊಡಿ ಅಂತಲೂ ಕೂಡ ಹೇಳಿದರೆ. ಮತ್ತು ಈ ಒಂದು ಒಪಿನಿಯನ್ ಏನಿದೆಯಲ್ಲ, ಇದ್ರ ಬಗ್ಗೆ KH Muniyappa ಅವ್ರು ಏನಿದ್ರಲ್ಲ ಆಹಾರ ಸಚಿವರು, ಈ ಒಂದು ಒಪಿನಿಯನ್ ಮೇಲೆ ಒಂದು ತೀರ್ಮಾನನೂ ಕೂಡ ತಗೋತಾರೆ. ಇನ್ನು ಕೆಲವು ದಿನಗಳಲ್ಲಿ ಆ ಒಂದು ಡಿಸಿಷನ್ ಕೂಡ ಔಟ್ ಮಾಡ್ತಾರೆ, ಅಲ್ಲಿ ಅಂತಿಮ ತೀರ್ಮಾನನೂ ಕೂಡ ಆಚೆ ಬೀಳುತ್ತೆ. ಇಲ್ಲಿ ನಿಮಗೆ ಉಚಿತ ಅಕ್ಕಿ ಹಣ ಏನಕ್ಕೆ ಬರಲ್ಲ ಅಂತ ನೀವು ಕೇಳ್ಬೋದು. ಹಾಗಾದರೆ ಅಕ್ಕಿ ಹಣದ ಬದಲು ನಮಗೆ ಅಕ್ಕಿನ ಕೊಡ್ತೀರಾ ಅಂತಲೂ ಕೂಡ ಕೇಳ್ಬೋದು. ನಿಮಗೆ uchitha akki hana cancel ಆಯಿತು ಅಂದರೆ ನಿಮಗೆ ಅಕ್ಕಿನೂ ಕೂಡ ಬರಲ್ಲ, ಯಾವುದೇ ಥರದ ಹಣನೂ ಕೂಡ ಬರಲ್ಲ, ಟೋಟಲಿ ನಿಮಗೆ ರೇಷನ್ ಕಾರ್ಡೇ ಯೂಸ್ಲೆಸ್ ಆಗುತ್ತೆ. ಆ ರೀತಿ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ ನಿಮಗೆ. ಏನಕ್ಕೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಆಹಾರ ಇಲಾಖೆ ಏನಿದೆಯಲ್ಲ, ಅಲ್ಲಿ ಏನಾಗ್ತಿದೆ ಅಂದರೆ ಪ್ರತಿ ತಿಂಗಳು ಕೂಡ ರೇಷನ್ ಕಾರ್ಡ್ ಹಾಕೋರ್ ಸಂಖ್ಯೆ ತುಂಬಾ ಜಾಸ್ತಿ ಆಗ್ತಿದೆ. ಅಲ್ಲಿ ಸಾಕಷ್ಟು ಒಂದು ಯೋಚನೆ ಮಾಡಿ ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಒಂದು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದು ಅನ್ನೋದನ್ನ. ಯಾಕೆಂದರೆ ಸಾಕಷ್ಟು ಒಂದು ಫೇಕ್ ರೇಷನ್ ಕಾರ್ಡ್ಗಳು ಜಾಸ್ತಿ ಆಗಿಬಿಟ್ಟಿದೆ ಅಂತ ಒಂದು ರಿಪೋರ್ಟ್ ಕೂಡ ಆಹಾರ ಇಲಾಖೆಗೆ ಬಂದಿದೆ. ಅದಕ್ಕೋಸ್ಕರ ಇವಾಗ ಏನು ಮಾಡಿದ್ರೆ ಅಂದರೆ, ಆಹಾರ ಇಲಾಖೆಯಲ್ಲಿ ಏನು ಅಧಿಕಾರಿಗಳಿದಾರಲ್ಲ ಅವರು ಒಂದು ಗೌರ್ಮೆಂಟ್ಗೊಂದು ಸಜೆಷನ್ ಕೊಟ್ಟಿದ್ದಾರೆ. ಈ ಒಂದು ಸಜೆಷನ್ ಯಾವ ರೀತಿ ಇದೆ ಅಂದರೆ, ಇಲ್ಲಿ ರೇಷನ್ ಕಾರ್ಡ್ ಇದೆ, ಅವರಿಗೆ ಉಚಿತ ಅಕ್ಕಿ ಹಣ ಏನೋ ಹೋಗ್ತಿದೆ ಸರಿ, ಆದರೆ ಅವರು ಪ್ರತಿ ತಿಂಗಳು ಬಂದ್ಬಿಟ್ಟು ರೇಷನ್ನೇ ತಗೋತಾ ಇಲ್ವಲ್ಲ, ಏನಕ್ಕೆ ಕೊಡಬೇಕು ಅವ್ರಿಗೆ ಉಚಿತ ಅಕ್ಕಿ ಹಣನ ಅಂತಲೂ ಕೂಡ ಇಲ್ಲಿ ಒಂದು ಕ್ವಶನ್ ಮಾರ್ಕ್ ಬಂದಿದೆ. ಅದರಿಂದ ಆಹಾರ ಇಲಾಖೆಯಲ್ಲಿ ಇರುವಂಥ ಅಧಿಕಾರಿಗಳು ಏನಿದಾರಲ್ಲ, ಆ ಒಂದು ಅಧಿಕಾರಿಗಳು ಒಂದು KH Muniyappa ಇದ್ರಲ್ಲ ಆಹಾರ ಸಚಿವರು, ಅವ್ರಿಗೊಂದು ಸಜೆಷನ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಇಲ್ಲಿ ಆಹಾರ ಇಲಾಖೆಯಲ್ಲಿ ಇರುವಂಥ ರೇಷನ್ ಕಾರ್ಡಲ್ಲಿ 10 ಲಕ್ಷ ಜನ ಯಾವುದೇ ಥರದ ರೇಷನ್ನ ತಗೋತಿಲ್ಲ, ಆದರೆ ಉಚಿತ ಅಕ್ಕಿ ಹಣ ಮಾತ್ರ ತಿಂಗಳು ಅವ್ರಿಗೆ ಕರೆಕ್ಟಾಗಿ ಹೋಗ್ತಿದೆ. ನಾವು ಅದನ್ನ ಕಟ್ ಡೌನ್ ಮಾಡಿದ್ರೆ 78 ಕೋಟಿಯಷ್ಟು ಹಣನ ಉಳಿಸ್ಬೋದು, ಮತ್ತು ಬೇರೆ ಬಡವ್ರಿಗೆ ಒಂದು ರೇಷನ್ ಕಾರ್ಡ್ನು ಕೂಡ ಕೊಡ್ಬೋದಾಗಿರುತ್ತೆ, ಈ ರೀತಿ ಕಟ್ ಡೌನ್ ಮಾಡೋದಾಗಿರುತ್ತೆ ಅಂತ.
ಅದಕ್ಕೋಸ್ಕರ ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಇದೆ ಅಂದರೆ ಪ್ರತಿ ತಿಂಗಳು ಕೂಡ ನೀವು ರೇಷನ್ನ ತೊಗೋಬೇಕು. ಒಂದು ತಿಂಗಳು ಮಿಸ್ ಆಯಿತು ಅಂದರೆ ನಿಮಗೆ ಉಚಿತ ಅಕ್ಕಿ ಹಣ ಬರೋದು ಕೂಡ ಕ್ಯಾನ್ಸಲ್ ಆಗುತ್ತೆ. ಅದಕ್ಕೋಸ್ಕರ ಪ್ರತಿ ತಿಂಗಳು ಕೂಡ ರೇಷನ್ನ ತಗೊಳ್ಳಿ. ಮತ್ತೆ ಈ ಒಂದು ವಿಡಿಯೋನ ರೇಷನ್ ಕಾರ್ಡ್ ಯಾರ್ಯಾರ ಹತ್ರ ಇದೆ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ, ಇಂಪಾರ್ಟೆಂಟ್ ಆಗಿರೋದ್ರಿಂದ. ಮತ್ತೆ ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.